ಗಾಯ್ಸ್, ಇದು ನನ್ನ ಟೀ ಅಡ್ಡ. ಕುತ್ಕೊಂಡು ಟೀ ಕುಡ್ಕೊಂಡು ಕುತ್ಕೊಂಡ್ಬಿಡ್ತೀನಿ. ನಾನು ನಿಂಗೇನೆ, ನೀನು ನಂಗೇನೆ, ಇಲ್ಲಿ ಇಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ. ಈಗ ಮೂಡಿದೆ, ಹೇಳದೇನೆ ಕೇಳದೇನೆ ನಂಗೆ ಏನು ಆಗಿದೆ. ನನ್ನ ಮಗಳ ಹತ್ರ ಮಾತಾಡೋಣ ಅಂದರೆ ಅದು ಒಂದೊಂದು ಸರಿ ಒಂದೊಂದು ಥರ, ಅದು ನಾ ಹೇಳ್ದಂಗೆ ಆಡ್ತಿರುತ್ತೆ. ಅದಕ್ಕೆ ಇದು ನಂದು ಬೆಸ್ಟ್ ಪ್ಲೇಸ್, ಟೀ ಅಡ್ಡ ಅಂತ ಹೆಸರು. ಅದಕ್ಕೆ ಟೀ ಅಡ್ಡ ಅಂತ ಇಟ್ಟಿದ್ದೀನಿ. ನಾನು ನಿಂಗೇನೆ, ನೀನು ನಂಗೇನೆ. ಇಲ್ಲಿ ಎಲ್ಲೋ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ. ಹೇಳದೇನೆ ಕೇಳದೇನೆ ನಂಗೇನು ಆಗಿದೆ. ಟೀ ಚೆಲ್ಲೋ ಚೆಲ್ಕೊತಾ ಇದ್ದೆ ಈಗ. ಬೈಕೊಂತಿರಲ್ಲ ನನ್ನ ವೀಡಿಯೋ ನೋಡೋಕ್ಕೆ, ನಂಗೆ ಗೊತ್ತು ನೀವು ಯಾರೋ ಬೈಕೊಳ್ಳಲ್ಲ ಅಂತ. ಯಾಕಂದರೆ ನಂದೆಲ್ಲ ಸಿಕ್ಸ್ ಅಥವಾ ಸೆವೆನ್ ಮಿನಿಟ್ಸ್ ಅಷ್ಟೇ ವೀಡಿಯೋ. ಬೇರೆ ಥರ ಹದಿನೈದು ಇಪ್ಪತ್ತು ನಾನು ಆ ಥರ ವೀಡಿಯೋಸ್ ಎಲ್ಲ ನೋಡಲ್ಲ, ಸ್ಕಿಪ್ ಮಾಡಿಬಿಡ್ತೀನಿ. ಅಷ್ಟೊಂದೆಲ್ಲ ನೋಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ನಂದಕ್ಕೆ ನೀವು ಬೇಜಾರಾಗಲ್ಲ ಅನ್ಕೊತೀನಿ, ಯಾಕಂದರೆ ಜಾಸ್ತಿ ಟೈಮಿಂಗ್ಸ್ ಇರಲ್ಲ ನಂದು, ಆರಾಮ್ಸೆ ನೋಡ್ಬೋದು ಅಲ್ವಾ. ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಲಿ, ನನಗೂ ದುಡ್ಡು ಬರಲಿ ಅಂತ ಆಶೀರ್ವಾದ ಮಾಡಿ. ಏನೋ ಒಂದು ಕೆಟ್ಟಾಟ ಯೂಟ್ಯೂಬಿಂದ ದುಡ್ಡು ಮಾಡೋ ದುಡ್ಡು ತಗೋಬೇಕು ಅಂತ ನೋಡೋಣ, what will happen.
ಇದು ವೀಡಿಯೋ ಮಾಡ್ತಾಯಿದ್ನ, ಆವಾಗ ನಮ್ಮ ಎರಡನೇ ಅಕ್ಕನ ಕಾಲ್ ಬಂತ, ಹಾಗೆ ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ಕ್ಯಾಪ್ಚರ್ ಮಾಡಿದೆ. ಬಟ್ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ನಾವೇನಾದರೂ ವೀಡಿಯೋ ಕ್ಯಾಪ್ಚರ್ ಮಾಡಿದ್ರೆ ಅದು ಆಡಿಯೋ ಎಲ್ಲ ಮ್ಯೂಟ್ ಆಗುತ್ತೆ. ಅವಳು ಅವಳ ಮಗಂದು ಬಾಲ್ಯ ಚೈಲ್ಡ್ಹುಡ್, ಅವ್ರ ಮಗನ ಪಾಪು, ಅವ್ರ ಮಕ್ಳುಗಳು ಚಿಕ್ಕವರಿದ್ದಾಗ ಎಷ್ಟು ಕಾಟ ಕೊಡ್ತಿದ್ರು, ಏನೇನು ಮಾಡ್ತಿದ್ರು ಅಂತ ಅದ್ರದ್ದೆಲ್ಲ ಹೇಳ್ತಾಯಿದ್ಲು. ಅದಕ್ಕೆ ಹಂಗೆ ಮಾತಾಡ್ತಾಯಿದ್ದೆ ನಗಾಡ್ಕೊಂಡು. ನಾನು ನಮ್ಮ ಎರಡನೇ ಅಕ್ಕ ತುಂಬಾ ನಗ್ತೀವಿ. ಅವಳು ನಾನು ನಾನು ಎಲ್ಲಾರ ಹೋದರೆ ಅವಳು ನನಗೆ ಒಳ್ಳೆ ಕಂಪ್ನಿ ಮಾತ್ರ. ಸುಮ್ಮ ಸುಮ್ಮನೆ ಇದ್ದರು ಇದ್ದಕ್ಕಿದ್ದಂಗೆ ನಾವು ನಗ್ತಾನೆ ಇರ್ತೀವಿ. ಎಲ್ಲರೂ ಜೊತೆನೂ ಆ ಥರ ಬಾಂಡ್ ಬರೋಲ್ಲ, ಎಲ್ಲರ ಜೊತೆಯೂ ಒಂದೇ ಫೀಲಿಂಗ್ಸು ಬರೋಲ್ಲ. ನಮ್ಮ ಎರಡನೇ ಅಕ್ಕನ ಜೊತೆ ಮಾತ್ರ ನಾನು ಬರೀ ನಗು ನಗು ನಗ್ತಾನೆ ಇರ್ತೀನಿ, ಮಾತಾಡ್ತಾನೆ ಇರ್ತೀನಿ. ಆದರೂ ನಮ್ಮ ದೊಡ್ಡಕ್ಕನ ಜೊತೆಯೂ ನಗಲ್ಲ ಅಂತ ಏನಿಲ್ಲ, ಜಾಸ್ತಿ ಅಂದರೆ ನಮ್ಮ ಎರಡನೇ ಅಕ್ಕನ ಹತ್ರನೇ. ಅವಳು ನಾನಿದ್ದರೆ ಬರೀ ನಗು ನಗು ನಗ್ತಾನೆ ಇರೋದೆ. ಒಬ್ಬೊಬ್ಬರ ಜೊತೆ ಒಂದೊಂದು ಥರ ಫೀಲಿಂಗ್ಗಳಿರ್ತವೆ, ಎಲ್ಲರ ಜೊತೆಯೂ ಒಂದೇ ಇರಲ್ಲ ಅಲ್ಲ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ನಾನು ಮೇಕಪ್ ಎಲ್ಲ ಏನೂ ಮಾಡಲ್ಲ. ಇದೊಂದು ಮಾಯಿಶ್ಚರೈಸರ್ ಹಚ್ತೀನಿ, ಆಯಿತಾ? ಅದು ಖಾಲಿಯಾಗಿದೆ, ವೈಟ್ ವೈಟ್ ಕಾಣಲ್ಲ, ಇಷ್ಟೇ ಇರೋದು. ಇದ್ರ ಜೊತೆ ಸನ್ಸ್ಕ್ರೀನ್ ಹಚ್ತೀನಿ. ಸನ್ಸ್ಕ್ರೀನ್ಗೆ ಅದು ಖಾಲಿಯಾಗಿ ಎರಡು ತಿಂಗಳಾಯಿತು, ತಂದಿಲ್ಲ. ನಾನೇನು ಮೇಕಪ್ಪು ಎಲ್ಲ ಮಾಡಲ್ಲ. ಇಲ್ಲೆಲ್ಲ ಸ್ವಲ್ಪ ನರೋಳೆ ಇದೆ, ಅದಕ್ಕೊಂಚೂರು ಟ್ರೀಟ್ಮೆಂಟ್ ತೊಗೋಬೇಕು. ನನಗೆ ಭಯ, ಫುಲ್ಲು ಎಲ್ಲ ಮುಖಕ್ಕೆಲ್ಲ ಎಲ್ಲಿ ಬಂದ್ಬಿಡ್ತು ಅಂತ ಭಯ. ಇನ್ನೊಂದು ಹತ್ತು ವರ್ಷ ಮೇಂಟೈನ್ ಮಾಡಬೇಕಲ್ಲ, ಅದಕ್ಕೆ ಏನು ಮೇಂಟೈನ್ ಮಾಡೋದು ಏನು ಏನು ಗೊತ್ತಾ ಗೈಸ್, ಏನೋ ನಿನ್ನೆ ಎಲ್ಲ ಬರೀ ಅದು ಸಿಂಕ್ ಕಟ್ಕೊಂಡಿತ್ತಲ್ಲ, ಅದೇ ಒಂದು ಟೆನ್ಷನ್ ಆಗ್ಬಿಡ್ತು. ಯಪ್ಪ, ಹಿಂಗೆ ಕೈ ನಮ್ಮನೆ ಗ್ಲೌಸ್ ಎಲ್ಲ ಇತ್ತಾ, ಆ್ಯಕ್ಚುಲಿ ಸಿಕ್ ಸಿಕ್ಕಾಕೊಂಡಿತ್ತಲ್ಲ ಅದು ಗಲೀಜೆಲ್ಲ, ಅದು ಎಲ್ಲ ತೆಗಿಯೋಕ್ಕೆ ಆ ಟೈಮಿಗೆ ನನಗೆ ಹುಡ್ಕೋ ಪೇಷನ್ಸ್ ಇರಲಿಲ್ಲ. ಅಲ್ಲಿದ್ದಿದ್ದ ಕವರೇ ಕೈಗೆ ಹಾಕ್ಕೊಂಡೆಲ್ಲ ತೆಗೆದೆ. ಕೈ ಹಾಕ್ತೀನಿ ತೆಗೆದ್ರೆ ಅಪ್ಪ ಎಷ್ಟು ದಪ್ಪ ಬರ್ತಾಯಿತ್ತು ಹಿಂಸೆ ಅವೆಲ್ಲ. ನಾನು ಫಸ್ಟ್ ಒಂದು ಮನೇಲಿದ್ನಲ್ಲ, ಆವಾಗ ಆಂಟಿ ಹೇಳ್ಕೊಟ್ಟಿದ್ರು ಇದನ್ನೆಲ್ಲ ತೆಗಿಬೇಕು ಅಂತ. ನಮ್ಮದೇನು ಕರ್ಮ ಇದು, ನಾವು ಯಾವ್ದು ಬೇಡ ಬೇಡ ಅಂತೀವಿ, ಗಲೀಜು ಗಲೀಜು ಅಂತೀವಿ, ಅದೇ ಇದಾಗುತ್ತೆ. ನನ್ನ ಲೈಫಲ್ಲಿ ಹಂಗೆ, ನಾನು ಯಾವ್ದು ಬೇಡ ಅಂತೀನೋ ಅದೇ ಸಿಗುತ್ತೆ. ಕೊಟ್ಟಾರೆ ಕೊಡು ಶಿವನೇ ಕುಡುಕ ನಲದ ಗಂಡನ, ಒಟ್ಟಾರೆ ಗುಣವಂತರ. ಇವತ್ತಿಂದು ವಿಷಯ ಏನಂದರೆ ಕುಡ್ತ. ಕುಡ್ತಾ ಕುಡಿದ್ಬಿಟ್ಟು ಮನೇಲಿ ಭಾರಿ ಕಾಟ ಕೊಡ್ತಿರ್ತಾರೆ. ನನ್ನ ಕತೆ ಬೇಡ, ಅದು ಆ ಕಡೆ ಇರಲಿ. ತುಂಬ ಕುಡಿದು ಕಾಟ ಕೊಡೋರು ಏನು ಮಾಡಬೇಕಂದ್ರೆ, ಎರಡು ತೆಂಗಿನಕಾಯಿ ಇಟ್ಕೊಂಡು ಕೈಯಲ್ಲಿ ಓಂ ನಮೋ ಹರಿ ಮರ್ಕಟ ಮರ್ಕಟಾಯ ಸ್ವಾಹ, ಓಂ ನಮೋ ಹರಿ ಮರ್ಕಟ ಮರ್ಕಟಾಯ ಸ್ವಾಹ, ಓಂ ನಮೋ ಹರಿ ಮರ್ಕಟ ಮರ್ಕಟಾಯ ಸ್ವಾಹ ಅಂತ ಹೇಳ್ಕೊಂಡು ಆ ಕಾಯಿನ ತುರಿದು ಪಾಯಸ ಮಾಡಿ ಗಂಡನಿಗೆ ತಿನ್ನಿಸೋದ್ರಿಂದ ಕುಡಿತದಿಂದ ಕುಡ್ತಾ ಬಾ ಕುಡಿದ್ಬಿಟ್ಟು ಭಾರಿ ಕಾಟ ಕೊಡ್ತಿರ್ತಾರಲ್ಲ, ಅದರಿಂದ ಅವರು ಕುಡಿತದಿಂದ ಹೊರಗೆ ಬರ್ತಾರೆ. ಆವಾಗ ನಮ್ಮದು ಫ್ಯಾಮಿಲಿ ಎಲ್ಲ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಈ ಕುಡ್ತ ಅನ್ನೋದೇ, ಡ್ರಿಂಕ್ಸ್ ಅನ್ನೋದಿಲ್ಲ, ಅದು ಗೌರ್ಮೆಂಟು ಬ್ಯಾನ್ ಮಾಡಿಬಿಡ್ಬೇಕು. ಎಷ್ಟು ಮನೆ ಹಾಳು, ಸಂಸಾರ ಹಾಳು, ಬಡತನ ಎಲ್ಲ ಬರೋದು ಕುಡಿತದಿಂದನೇ. ಸಂಸಾರಗಳು ಹಾಳಾದಕ್ಕೆ ಹಾಳಾಗೋಕ್ಕೂ ಕುಡಿತ ಕಾರಣ, ಬಡತನ ಬರೋದಕ್ಕೂ ಕುಡಿತ ಕಾರಣ. ಅದಕ್ಕೆ ಕುಡಿತವನ್ನು ನಿಲ್ಲಿಸ್ಬಿಟ್ರೆ ಸರ್ಕಾರ ಎಲ್ಲರೂ ರಿಚ್ ಆಗಿರ್ತಾರೆ, ಎಲ್ಲರೂ ಹೆಲ್ತಿಯಾಗಿರ್ತಾರೆ, ಎಲ್ಲರೂ ಆರೋಗ್ಯವಾಗಿರ್ತಾರೆ. ಅದನ್ನು ಮಾಡ್ಕೊಳ್ಳಿ ಗೈಸ್. ಏನು ಗೊತ್ತಾ, ನಾನು ನಿಮಗೆ ಹೇಳ್ತಿರೋದು, ಕೆಲವೊಂದು ವಿಚಾರಗಳು, ಕೆಲವೊಂದು ವಿಷಯಗಳು ನಮಗೆ worth illa ಅಂದರೆ ಅದರಿಂದ ಮೂವ್ ಆನ್ ಆಗಬೇಕು. Just move on. ನಮಗೆ ಯಾರು ಸ್ಪಂದಿಸ್ತಾರೋ ಅದಕ್ಕೆ ನಾವು, ನಮಗೆ ಯಾರು ಸ್ಪಂದಿಸ್ತಾರೋ ನಾವು ಅವ್ರಿಗೆ ಸ್ಪಂದಿಸೋದ್ರಲ್ಲಿ ಅರ್ಥ ಇದೆ. ನಮಗೆ ಅದು ವರ್ತೇ ಇಲ್ಲ, ನಮಗದು ಯಾವುದೇ ರೀತಿಯಲ್ಲೂ ಕೋಆಪ್ರೇಟಿವ್ ಇಲ್ಲ ಅಂದಾಗ ಅದನ್ನು ಬಿಟ್ಟು ಮುಂದೆ ಸಾಗೋದು ಒಳ್ಳೆಯದು. ಈಗ ಹೊಟ್ಟೆ ಹಸಿದಾಗ ಊಟ ಕೊಡೋನು ಇಂಪಾರ್ಟೆಂಟ್ ಆಗ್ತಾನೆ ಅಥವಾ ಕೊಲ್ಲೋಕ್ಕೆ ಬರೋನು ಇಂಪಾರ್ಟೆಂಟ್ ಆಗ್ತಾನೆ? ನೀವೇ ಯೋಚನೆ ಮಾಡಿ. ನಮ್ಗೆ ಯಾವುದು ವರ್ತಿಲ್ವೋ ಅದರಿಂದ ನಾವು ಮೂವ್ ಆನ್ ಆಗಬೇಕು. ನಮಗೆ ಯಾವ್ದು ಸ್ಪಂದಿಸುತ್ತೋ ಅದಕ್ಕೆ ನಾವು ಸ್ಪಂದಿಸಬೇಕು. ಒಟ್ಟು ನಮಗೆ ಪೂರಕನೋ ಮಾರಕನೋ ಅದೆಲ್ಲ ಇಲ್ಲಿ ಬರೆದಿರುತ್ತೆ. ನಮಗೆ ಯಾವುದು ನಮ್ಗೆ ದಕ್ಕಬೇಕು ಅಂತ ಇರುತ್ತೋ ಅದೇ ದಕ್ಕೋದು, ಎಲ್ಲವೂ ದಕ್ಕಲ್ಲ ಅಲ್ವಾ? ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.